ನೀನು ಕೂಡ ಸ್ವಲ್ಪ ಬಿಸಿಲು ಕಡಿಮೆ ಆಗಲ್ರಿ, ಬಿಸಿಲು ಮುಗಿದ ಮ್ಯಾಗ ಮಾಡೋಣ ಇಲ್ಲ ಅಂತ ಆ ಶಿಲ್ಪಿರು ಅಧಿಕಾರವರು ಮತ್ತು ಲಕ್ಕುಂಡಿ ಮಠ ಅವರು ಜಗಳ ತೆಗೆದು ಈಗ ನಿಮ್ಮ ಸೆಷನ್ ಮುಗಿದ ಮ್ಯಾಗ ಮಾಡಿಬಿಡೋಣ್ರಿ ಅಂತೇಳಿ ಇವರು ಮಾಂತೇಶ್ ಬ್ರವರೆಲ್ಲ ಕೂಡಿ ಫಿಕ್ಸ್ ಮಾಡೇ ಬಿಟ್ರು. ಇವತ್ತು ಅದೇನೇ ಇರಲಿ, ಇಷ್ಟು ಬಿಸಿಲಿದ್ರು ಕೂಡ ಇಲ್ಲಿ ಛತ್ತನ್ನ ಹಾಕಿದ್ದಾರೆ, ಒಂದೊಂದು ರಸ ಹಾಕಿದ್ದಾರೆ. ಅಂತ ಬಿಸಿಲಿನ ಮಧ್ಯೆನೂ ಕೂಡ ಇವತ್ತು ಇಷ್ಟೆಲ್ಲ ನಮ್ಮ ವಿಶೇಷವಾಗಿ ತಾಯಂದಿರು, ಹಿರಿಯ ಸಹೋದರಿಯರು ಎಲ್ಲರೂ ತಾವು ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಕ್ಕೆ ತಾವು ಶೋಭೆ ತಂದುಕೊಟ್ಟಿದ್ರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತೇನೆ ಇವತ್ತು ದಿವಸ.
ಅಣ್ಣ, ನೀವು ಹೊಡಿಬೇಡ, ಹೋಗಪ್ಪ ಮಾರಾಯ.
ಇವತ್ತು
ಅಳಿಗಾಡ್ತದಿಲ್ಲ.
ಕನ್ನಡ ನಮ್ಮ ಮಾತೃಭಾಷೆ. ಕರ್ನಾಟಕದಲ್ಲಿರುವಂಥವರು ಪ್ರತಿಯೊಬ್ಬರು ಇವತ್ತು ಸಹ ಕನ್ನಡವನ್ನು ಕಲಿಬೇಕು. ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಇವತ್ತು ಪ್ರಾಥಮಿಕ ಶಾಲೆಯಿಂದ ಒಂದನೇತೆಯಿಂದ ಅದು ಇಂಜಿನಿಯರಿಂಗ್ ಇರಲಿ, ಮೆಡಿ ಮೆಡಿಕಲ್ ಇರಲಿ, ಯಾವುದೇ ಭಾಷೆ ಇರಲಿ, ಫಾರ್ಮಸಿ ಇರಲಿ, ನರ್ಸಿಂಗ್ ಇರಲಿ, ಒಂದು ಕಡ್ಡಾಯವಾಗಿ ಒಂದು ವಿಷಯ ಇವತ್ತು ದಿವಸ ಕನ್ನಡ ಇರ್ಬೇಕು ದಿವಸ. ಅವ್ರು ಹೊರ ರಾಜ್ಯದವರು ಕೂಡ ಇಲ್ಲಿ ಈ ನಾಡಿನಲ್ಲಿ ಈ ಭೂಮಿಯಲ್ಲಿ ತಾವು ಕನ್ನಡವನ್ನು ಕಲಿಬೇಕು ಅಂತ ಹೇಳ್ತಾರೆ ಸರ್. ಅನೇಕ ಸಲ ಕೇಂದ್ರ ಸರ್ಕಾರಗಳು ಬಹಳಷ್ಟು ಗೊಂದಲಗಳನ್ನ ಇವತ್ತು ದಿವಸ ಅನೇಕ ಸಲ ಸೃಷ್ಟಿ ಮಾಡಿದೆ. ಈಗ ಅದನ್ನು ಕೂಡ ನಡೀತಾ ಇದೆ, ತಮಿಳುನಾಡಿನಲ್ಲೇ ನಡೀತಾ ಇದೆ, ಬೇರೆ ಕಡೆ ನಡೀತಾ ಇದೆ. ಇವತ್ತು ನಮ್ಮ ಪ್ರಪ್ರಥಮ ಆದ್ಯತೆ ಇವತ್ತು ದಿವಸ ಯಾವುದ್ಯಾವ್ದು ನಾನು ಕನ್ನಡ ಕರ್ನಾಟಕದಲ್ಲಿ ಅದು ಕನ್ನಡದ ಆದ್ಯತೆ ಇವತ್ತು ದಿವಸ. ಅದು ನಮ್ಮ ಅಸ್ಮಿತೆ ಇವತ್ತು ದಿವಸ, ನಮ್ಮ ಐಡೆಂಟಿಟಿ ಕನ್ನಡ ಅಂದ್ರೆ. ಅದು ಕೇಳ್ತಾರಲ್ಲ, ಎಲ್ಲೇ ಇರು ಹೇಗೆ ಇರು ಎಂದೆಂದಿಗೂ ನೀನು ಕನ್ನಡಿಗನಾಗಿರು ಅಂತೇಳಿ. ಅವನು ವಿದೇಶದಾಗಿರ್ಬೋದು, ಆದ್ರೆ ಅವನು ಇಲ್ಲಿಯವ. ಈ ಮಣ್ಣಿನಿಂದ ಈ ನೀರಿಂದ ಈ ಇದರಲ್ಲಿ ಜನ್ಮ ಕೊಟ್ಟು ತಾಳಿದವನು ಇವತ್ತು ಅಮೆರಿಕಾದಾಗಿದ್ರು ಅವನು ಕನ್ನಡಿಗ ಆಗ್ತದೆ. ನಾನು ಹೋಗ್ತೀನಿ ಅನೇಕ ಕಡೆ, ವಾಶಿಂಪೇರ್ ವಾಲಿಕರ್ ಅವರು ವಿದೇಶದಲ್ಲಿ ಹೋದಾಗ ಬಹುಶಃ ನಮಗದು ಅರಿವು ಇಲ್ಲ, ಆದರೆ ನಮ್ಮ ಯುವಕರು, ನಮ್ಮ ಸಹೋದರ ಸಹೋದರಿಯರು, ಅಲ್ಲಿ ಹಿರಿಯರು ಇವತ್ತು ಅಮೆರಿಕ ಹೋಗ್ಬೇಕು, ಜರ್ಮನಿ ಹೋಗ್ಬೇಕು, ಸಣ್ಣ ಸಣ್ಣ ದೇಶದಲ್ಲಿ ಹೋದಾಗ ಕೂಡ ಅವ್ರು ಕನ್ನಡ ಸಂಘಗಳಿದಾವ, ಕರ್ನಾಟಕ ಸಂಘಗಳಿದಾವ. ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಮ್ಮ ಕರ್ಮ ಬಂದು ಕರ್ಕೊಂಡು ಒಬ್ಬರು ಇಂಡಸ್ಟ್ರಿ ಮಿನಿಸ್ಟರ್ ಬಂದಿದಾರಲ್ಲಪ್ಪ ಬರ್ರಿ ನೀವು ಅಂತ ಕರ್ಕೊಂಡು ಹೋಗಿ ಫಂಕ್ಷನ್ ಆರ್ಗನೈಸ್ ಮಾಡಿ ನಮ್ಮೆಲ್ಲರಿಗೂ ಮಾತನಾಡಿ ಚರ್ಚೆ ಮಾಡಿ ಬೇರೆ ಬಿಸ್ನೆಸ್ ಮನ್ಗಳನ್ನು ಕೂಡ ತಗೊಂಬಂದು ನಮ್ಗೆ ಊಟ ಹಾಕಿ ಕಳಿಸ್ತಾರೆ ಅದು ಅದು ಅಭಿಮಾನ, ಕನ್ನಡದ ಅಭಿಮಾನ. ಎಲ್ಲೇ ಇರಲಿ ಮತ್ತೆ ಹೇಳ್ತಾರೆ, ನಾನು ಈ ಊರವ್ರಿ ಈ ಊರವ್ರಿ ನಮ್ಮ ಸಂಬಂಧಿಕರು ಇಂಥವ್ರಿ ಅಂತ. ಜರ್ಮನಿದಾಗ ನಾನು ಇಂಥ ಕಾಲೇಜ್ ಕಲ್ತೀನಿ, ಬೇಲ್ಡೆ ಕಲ್ತೀನಿ, ಹುಬ್ಳಿ ಕಾಲೇಜ್ ಕಲ್ತೀನಿ, ಕೇರಳ ಕಲ್ತೀನಿ, ಹಿಂಗ್ರಿ ಹಿಂಗ್ರಿ ನಮ್ಮ ಸಂಬಂಧಿಕರು ಇಂಥವ್ರು ಅದಾರ್ರಿ, ಚಿಕ್ಕೋಡಿಯಾಗ ಇಂಥವ್ರು ಅದಾರಿ, ತಿಕೋಟ್ಯಾಗ ಇಂಥವ್ರು ಅದಾರ್ರಿ, ಬಿಜಾಪುರ ನಗರದಾಗ ಇಂಥವ್ರು ಅದಾರಿ, ಬೆಳಗಾವಿದಾಗ ಇದಾರೆ, ಹುಬ್ಳಿಯಾಗ ಇದಾರೆ ಅಂತ ಹಿಂಗೆ ಅಷ್ಟಂತೂ ಆ ಅಭಿಮಾನ ಇವತ್ತು ದಿವಸ ಬಹಳ ಮಹತ್ವ. ಮತ್ತೆ ಇದೆಲ್ಲದಕ್ಕೂ ಕೂಡ ನಾವು ನೆನೆಸ್ಕೋಬೇಕಾಗ್ತದೆ. ನಾನು ಬಹಳ ಸಲ ಹೇಳಿದ್ದೀನಿ, ಇವತ್ತು ಕನ್ನಡಕ್ಕೆ ಅನೇಕ ನಮ್ಮ ಹಿರಿಯರು ತಮ್ಮ ತ್ಯಾಗ ಬಲಿದಾನದಿಂದ ಇವತ್ತು ಕನ್ನಡವನ್ನು ಉಳಿಸಿ ಬೆಳೆಸಿದ್ದಾರೆ. ರಾಷ್ಟ್ರಕವಿ ಕುವೆಂಪು ಹಿಡ್ಕೊಂಡು ಇನ್ನಿತರ Da Ra Bendre ಹಿಡ್ಕೊಂಡು ಅನೇಕ ಜನ ಇವತ್ತು ದಿವಸ. ಮತ್ತು ನಾವು ಹೆಮ್ಮೆ ಪಡ್ಬೇಕು ಇವತ್ತು ದಿವಸ ವಿಜಯಪುರ ಜಿಲ್ಲೆಯವರು ಅಣ್ಣ ಬಸವಣ್ಣನವ್ರಿಗೆ ಜನ್ಮ ಕೊಟ್ಟಂತವ್ರು. ಇವತ್ತು ಬಹುಶಃ ಬಸವಾದಿ ಶರಣರಂತ ಶ್ರೇಷ್ಠ ಕೊಡುಗೆ ಕನ್ನಡಕ್ಕೆ ಬೇರೆ ಯಾರು ಕೂಡ ಕೊಟ್ಟಿಲ್ಲ ಇವತ್ತು ದಿವಸ. ಯಾಕಂದ್ರೆ ಅಂದು ಹನ್ನೆರಡನೇ ಶತಮಾನದಲ್ಲಿ ಎಲ್ಲವೂ ಕೂಡ ಸಂಸ್ಕೃತಮಯ ಆಗಿತ್ತು, ಎಲ್ಲವೂ ಕೂಡ ಸಂಸ್ಕೃತಮಯ ಆಗಿತ್ತು. ದೇವ್ರ ಮುಂದೆ ಹೋಗಿ ಸಂಸ್ಕೃತನಲ್ಲೇ ನೀವು ಪ್ರಾರ್ಥನೆ ಮಾಡ್ತಿದ್ರಿ. ದೇವ್ರಿಗೆ ಕನ್ನಡ ಬರ್ತಿದ್ದಿಲ್ಲ ಬಾಬು ರಾಮರಾಜ್, ದೇವ್ರ ಕನ್ನಡ ಬರ್ತಿರ್ಲಿಲ್ಲ. ದೇವ್ರಿಗೆ ಕನ್ನಡ ಕಲಿಸಿದವ್ರು ಯಾರು? ಬಸವಾದಿ ಶರಣರು. ದೇವರಿಗೆ ಕನ್ನಡ ಕಲಿಸಿದಂತವ್ರು ಬಸವಾದಿ ಶರಣರು. ಇವತ್ತು ಅನುಭವ ಮಂಟಪದ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಮೂಲಕ ಆಡು ಭಾಷೆಗಳ ವಚನದಲ್ಲಿ ಇವತ್ತು ದಿವಸ ಮೂಲಕ ಇವತ್ತು ದಿವಸ ಶ್ರೇಷ್ಠವಾದಂತಹ ಒಂದು ಸಾಮಾಜಿಕ ಕ್ರಾಂತಿಯನ್ನ ತರುವ ಮೂಲಕ ಇವತ್ತು ಏನು ಸಮಾಜದಲ್ಲಿ ಅಸಮಾನತೆ ಇತ್ತು, ಸಮಾನತೆವರೆಗೆ ಮೇಲು ಕೀಳು, ಮೂಢನಂಬಿಕೆಗಳು, ಅನಿಷ್ಟ ಪದ್ಧತಿಗಳು, ಮಹಿಳೆಯರು ತಾವು ಇಷ್ಟೆಲ್ಲ ಕೂತಿದ್ರೆ ನಿಮ್ಮೆಲ್ಲರಿಗೂ ಕೂಡ ಸಮ ಸಮಾನತೆ. ಅಮೆರಿಕ ಅಂತ ದೇಶದಲ್ಲಿ ಇವತ್ತು ನಿಮಗೆ ಮಹಿಳೆಯರಿಗೆ ವೋಟಿಂಗ್ ಕೊಡ್ಬೇಕಂದ್ರ ಅನೇಕ ದಶಕಗಳು ಕಳೆದು.